ಓಕೆ,
ಇಡೀ ಸರ್, ನಿನ್ನೆ ರಾಯಬರೇಲಿ ಹೋಗಿದ್ರಿ, ಪ್ರಚಾರ ಮಾಡಿದ್ದು.
ಕಾಂಗ್ರೆಸ್ ಪಕ್ಷ ಮತ್ತು ಇಂಡಿಯಾ ಬ್ಲಾಕ್ ಭಾಳ ಚೆನ್ನಾಗಿದೆ, ವಿಶ್ವಾಸ ಇದೆ. ನಲವತ್ತಕ್ಕೂ ಹೆಚ್ಚು ಸೀಟು ಎಲ್ಲ ಸೇರಿ ನಮ್ಮ ಪಕ್ಷ ಅಲ್ಲಿ ಬರ್ತದೆ ಅನ್ನೋದು ನಮ್ಮೆಲ್ಲ ಕಾರ್ಯಕರ್ತರ ನಾಯಕರುಗಳ ಉತ್ಸಾಹ. ಎಲ್ಲ ವಾತಾವರಣ ಭಾಳ ಚೆನ್ನಾಗಿದೆ.
ಸರ್, ನಮ್ಮ ರಾಜ್ಯದ ಕೂಡ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಕೂಡ ನೀವು ಪ್ರಸ್ತಾಪ ಮಾಡಿದ್ರಿ, ಅಲ್ಲೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸರ್.
ಖಂಡಿತ ನಾವು ಏನು ಹೇಳಿದ್ದೀವಿ ಅಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೊಸದಾಗಿ ಹತ್ತು ಕೆ ಜಿ ಅಕ್ಕಿನ ಘೋಷಣೆ ಮಾಡಿದ್ದಾರೆ. ಅಡಿಷ್ನಲ್ ನಮ್ಮ ಐದು ಗ್ಯಾರಂಟಿ ಜೊತೆಲಿ ಇಡೀ ರಾಷ್ಟ್ರದಲ್ಲಿ ಆಗ್ತದೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ನಾವೇನು ಅವ್ರಿಗೆ ಹೇಳ್ತಾ ಇದ್ದೀವಿ ಅಂದರೆ, ನಮ್ಮ ರಾಜ್ಯ ಯಾವ ರೀತಿ ಮಾತು ಕೊಡ್ತೋ ಜನರಿಗೆ, ಆ ಮಾತು ಪ್ರಕಾರ ದೆಹಲಿಯಲ್ಲಿ ಕೂಡ ನಮ್ಮ ಇಂಡಿಯಾ ಒಕ್ಕೂಟ ಬಂದ ತಕ್ಷಣ ನಮ್ಮ ಗ್ಯಾರಂಟಿಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಜನರು ಅದನ್ನು ಒಪ್ಪಿ ಒಪ್ಪಿ ನಮ್ಮ ಬಗ್ಗೆ ವಿಶ್ವಾಸವನ್ನು ಹೆಚ್ಚು ಹೆಚ್ಚಿಗೆ ವ್ಯಕ್ತಪಡಿಸ್ತಾ ಇದ್ದಾರೆ.